ಮ್ಯಾಮ್ ಸಂಡೇನೇ ಕರ್ಕೊಂಡು ಹೋಗಿದ್ದೆ ಮ್ಯಾಮ್. ಅವರು ಪೀಡಿಯಾಟ್ರಿಷನ್ ಮಂಡೇ ಬರ್ತಾರೆ ಅಂತ ಮಂಡೇ ಹೋಗಿದ್ದಕ್ಕೆ ಟಾನ್ಸಿಲ್ ಕಟ್ಟಿ ಬಂದಿದೆ. ಆಪ್ರೇಷನ್ ಮಾಡ್ಬೇಕು ENT ಬರೆದು ಕೊಟ್ಟರು. ENTಗೆ ಹೋಗಿದ್ದಕ್ಕೆ ಹಿಂಗೆ ಬಿಟ್ಟರೆ ಕ್ಯಾನ್ಸರ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ನಾನು ಡಿಲೇ ಮಾಡಲ್ಲ ಮ್ಯಾಮ್, ಇವತ್ತೇ ಅಡ್ಮಿಟ್ ಮಾಡ್ತೀನಿ ಮ್ಯಾಮ್, ಅದು ಆಪ್ರೇಷನ್ ಏನು ನಥಿಂಗ್ ಟು ವರಿ, ಏನೂ ಆಗಲ್ಲ ಅಂತ ಹೋಪ್ ಕೊಟ್ಟರು ಮ್ಯಾಮ್ ಅವರು. ಅಡ್ಮಿಟ್ ನಾನು ಮಂಡೇ ಟ್ಯೂಸ್ಡೇ ಮಾಡಿದೆ ಬ್ಲಡ್ ಟೆಸ್ಟ್ ಎಲ್ಲ. ಸಂಡೇ ಮಂಡೇನೇ ಬ್ಲಡ್ ಟೆಸ್ಟ್ ಮಾಡಿದೆ. ಮಾಡಿಬಿಟ್ಟು ರಿಪೋರ್ಟ್ ಬಂದಮೇಲೆ ಫಿಟ್ ಇದ್ದಾನೆ ಅವನು, ಆಪ್ರೇಷನ್ಗೆ ಫಿಟ್ ಇದ್ದಾನೆ ಅಂತ ಎಲ್ಲ ಸಿಗ್ನೇಚರ್ ಮಾಡಿದ್ರು. ಅನಸ್ತೇಷಿಯಾ ma'am, paediatrician Bhavya ma'am ಮತ್ತು ENT 3 ಜನನೂ ಫಿಟ್ ಇದ್ದಾನೆ ಅಂತ ಬರೆದು ಸೈನ್ ಹಾಕ್ಕೊಟ್ರು ಮ್ಯಾಮ್. ಚೆನ್ನಾಗಿತ್ತು ನನ್ನ ಮಗ.
ಇಂಜೆಕ್ಷನ್ ಕೊಟ್ಟ ನಂತರ ಎಷ್ಟೊತ್ತು ಮಗು ಈಗ ಆರಾಮಾಯ್ತು?
ಅಯ್ಯ, ಇಂಜೆಕ್ಷನ್ ಅದು ಮೂರನೇ ಇಂಜೆಕ್ಷನ್ ಹೋಗ್ತಾ ಇದ್ದಾಗೆ ಕಣ್ಣು ಮುಚ್ಚಿಬಿಟ್ಟ ಮ್ಯಾಮ್.
ಆಪರೇಷನ್ ಆಗಿಲ್ಲಮ್ಮ.
ಕೇಳಿದ್ದಕ್ಕೆ ಅದು ನಿದ್ದೆ ನಿಮ್ಮ ಕೈ ಬಿಡ್ತಿಲ್ಲ ಮಗು, ಅದಕ್ಕೆ ಅನಸ್ತೇಷ ಕೊಟ್ಟಿದ್ದೀವಿ, ಮನ್ಗಿರ್ತಾನೆ, ಏನೂ ತೊಂದರೆ ಇಲ್ಲ, ಮಗು ನಿದ್ದೆ ಮಾಡೈತೆ ಅಂತ ಸಂಪಂಗಿ ರಾಮನಗರ್ ಸಿಂಧಿ ಹಾಸ್ಪಿಟಲ್ ಶ್ವೇತಾ ಪೈ ಅಂತೇಳಿ ಅನಸ್ತೇಷ ಶ್ವೇತಾ ಪೈ ಕೊಟ್ಟಿದ್ದು.
ಯಾವ ಹಾಸ್ಪಿಟ್ಲು? ಸಂಪಂಗಿ ರಾಮನಗರ. ಡಾಕ್ಟರ್ ಯಾರು ಟ್ರೀಟ್ಮೆಂಟ್?
ಆಪ್ರೇಷನ್ನು ENT doctor ಮಾಡಿದ್ದು ಮ್ಯಾಮ್. ಆದರೆ ಆಪ್ರೇಷನ್ ಮಾಡಿಲ್ಲ ಮ್ಯಾಮ್. ಅವ್ರು ಅನಸ್ತೇಷ ಕೊಟ್ಟಾಗ ಕಣ್ಣು ಮುಚ್ಚಿದ ಮ್ಯಾಮ್ ನನ್ನ ಮಗ.
ಎಷ್ಟೊತ್ತು ನೀವು ಹಾಸ್ಪಿಟಲಲ್ಲೇ ಇದ್ರಿ ನಂತರ ನೀವು?
ಮ್ಯಾಮ್ 12 ಗಂಟೆ ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಹೋದ. 1 o'clock ಕರೆದ್ರು. ಅವ್ರು ಹೇಳಿದ್ರು ಹಾಫ್ ಆನ್ ಅವರ್ ಮಾತ್ರನೇ ಆಪ್ರೇಷನ್ ಅಂದರು. ನಾವು ವೆಯ್ಟ್ ಮಾಡಿದ್ರಿ. 1 o'clockಗೆ ಪೇರೆಂಟ್ಸ್ ಬನ್ನಿ ಅಂತ, ಈ ಥರ ಮಗು ಅನ್ಕಾನ್ಷಿಯಸ್ ಆಗಿಬಿಟ್ಟಿದೆ, ಅದು ಕಾಮನ್ನು, 100ರಲ್ಲಿ ಒಂದು ಮಗುಗಾಗುತ್ತೆ, ಭಯ ಪಡೋದೇನೂ ಇಲ್ಲ, 1 ಅವರ್ ಆದಮೇಲೆ ನಾವು ಕರಿತೀವಿ, ICU ಅಲ್ಲಿ ಇಡ್ತೀವಿ, ಅಬ್ಸರ್ವೇಷನಲ್ಲೇ ಇದೆ, ಡಾಕ್ಟರ್ಸ್ ಎಲ್ಲ ಇದ್ದಾರೆ, ನಥಿಂಗ್ ಟು ವರಿ ಅಂತ ಹೇಳಿದ್ರು ಮ್ಯಾಮ್. ನಂಬ್ಕೊಂಡೆ ಮ್ಯಾಮ್. ಇದ್ದಿದ್ದು ICU ಅಲ್ಲಿ ಬಾಯಲ್ಲಿ ಮೂಗಲ್ಲಿ
ನಂತರ ಇವಾಗ ಮಗು ಈ ತರ ಮೃತಪಟ್ಟಿದೆ ಅಂತ ನಿಮ್ಗೆ ಹೇಗೆ ತಿಳಿತು ಅದು?
ಅದು ನಾವಾಗೇ ಹೋದು
ಮ್ಯಾಮ್. ಅವರು ಆಕ್ಸಿಜನ್ ಎಲ್ಲ ಕೊಟ್ಟು ಸುಮ್ಮನೆ ಉಸಿರಾಡೋ ಥರ ಮಾಡಿದ್ದಾರೆ ಮ್ಯಾಮ್.
ಟೆಂಪ್ರವರಿ
ಅವರು Shweta ma'am, nothing to worry ಮಾ, ನನಗೂ ಮಗು ಇದ್ದಾನೆ, ನನಗೂ ಅರ್ಥ ಆಗುತ್ತೆ, ಮಗುಗೆ ಏನೂ ಆಗಲ್ಲ, ಮಗು ರಿಕವರ್ ಆಗ್ತವನೆ, ಕೈ ಅಳ್ಳಾಡ್ತವನೆ, ಕಾಲು ಅಳ್ಳಾಡ್ತವನೆ, ಕಣ್ಣು ಬಿಟ್ಟವನೆ, ಉಸಿರಾಡ್ತವನೆ ಅಂತೆಲ್ಲ ಹೋಪ್ಸ್ ಕೊಟ್ಟರು ಮ್ಯಾಮ್. ಕೊನೆವರೆಗೂ ಅವ್ರು ಹೇಳಿಲ್ಲ ನನ್ನ ಮಗು ಹೋಗಿರೋದು.
ನಾವು ಕಂಡಿಡ್ದು.
ನಮ್ಮ ಮಾವ ಬಂದು ಕೈಯೆಲ್ಲ ತಣ್ಣಗಾಗೋಗಿ ಹಂಗೆ.
ಸೊ ಇವಾಗೇನು ಒಂದು ಹಾಸ್ಪಿಟ್ಲ್ ವಿರುದ್ಧವಾಗಿ ಏನೋ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೌದು ಮ್ಯಾಮ್, ಅವ್ರ ಅನಸ್ತೇಷಿಯಾ, ಅವನ ಏಜು 7 ಇಯರ್ಸು, ಆದರೆ ವೆಯ್ಟ್ ಬಂದ್ಬಿಟ್ಟು ಜಾಸ್ತಿ ಇದ್ದ, 40 ಇದ್ದ. ಅವರು ಏಜ್ಗೆ ಕೊಡ್ಬೇಕು ಆ್ಯಕ್ಚುಲಿ ಅನಸ್ತೇಷಿಯಾ, ಅವರು ವೆಯ್ಟ್ ಕೊಟ್ಟಿದ್ದಾರೆ ಮ್ಯಾಮ್, 40 ವೆಯ್ಟ್ ಕೊಟ್ಟಿದ್ದಾರೆ. ವೆಯ್ಟ್ಗೆ ಅವ್ನ ಏಜ್ಗೆ ಜಾಸ್ತಿ ಕೊಟ್ಟಿನೇ ನನ್ನ ಮಗು. ಅವ್ರ ಹಾಸ್ಪಿಟ್ಲಲ್ಲಿ CCTV ತೆಗ್ಸಿ ಮ್ಯಾಮ್, ಕೆಳಗಡೆಯಿಂದ ಮೇಲೆ ಒಬ್ಬರು ಕ್ಯೂಟ್ ಅಂದರು ಮ್ಯಾಮ್, 4-5 ಜನ. ಮಗು ತುಂಬ ಚೆನ್ನಾಗಿದೆ, ಆ್ಯಕ್ಟಿವ್ ಆಗಿದ್ದ, ಏನು ತೊಂದರೆ ಇರಲಿಲ್ಲ. ಅವನು ಬ್ಯಾಡ್ಮಿಂಟನ್ ಪ್ಲೇಯರು, ಕ್ರಿಕೆಟರ್ ಆಗಬೇಕು ಅಮ್ಮ ದೊಡ್ಡವನಾದ್ಮೇಲೆ. ನನ್ನ ಸಂತೋಷ, ನನ್ನ ದುಃಖ ಎಲ್ಲ ಅವನೇ ಮ್ಯಾಮ್. ನಾನಿದ್ದೀನಿ ಆಪ್ರೇಷನ್ ಮಗನೇ, ನಾನಿದ್ದೀನಿ ಮಾ, ನೀನು ಯಾಕೆ ಅಳ್ತೀಯ, ಅಳ್ಬೇಡ ನನಗೆ ಧೈರ್ಯ ಕೊಟ್ಟ ಮ್ಯಾಮ್ ನನ್ನ ಮಗ. ಇವಾಗ ಅವ್ರು ಕೊಡ್ತಾರೆ ನನ್ನ ಮಗನ. ಅವರು ಅನಸ್ತೇಷಿಯಾ ಮ್ಯಾಮ್ ಎಲ್ಲರನ್ನೂ ಕರೆಸಿ ಮ್ಯಾಮ್, ಅವ್ರನ್ನ ಕೇಳಬೇಕು. ಅವ್ರು ನನ್ನ ಕೈ ಸವರಿ ಸವರಿ ಕುರ್ಸಿ ಸವರಿ, ಇಲ್ಲಮ್ಮ ಮಗು ಕೈ ಅಲ್ಲಾಡಿಸ್ತವನೆ, ಕಾಲು ಕಣ್ಣು, ಅವರು ಕೃತಕವಾಗಿ ಕೊಟ್ಟು ಉಸಿರು ಕೊಟ್ಟಿದ್ದಾರೆ ಮ್ಯಾಮ್. ನನ್ನ ಮಗ ಎಷ್ಟೊತ್ತಿಗೆ ಹೋದ್ನೋ ಗೊತ್ತು, ಚೆನ್ನಾಗಿದ್ದ ನನ್ನ ಮಗ.